ನಮಸ್ಕಾರ ಶ್ರೀ.
ನಮಸ್ಕಾರ ವೀಕ್ಷಕರೇ. So nagaraj ಅವರು ಒಂದೆರಡು ವಿಡಿಯೋ ಕಳಿಸಿದ್ದಾರೆ, maimele devaru ಬರೋ ಥರದ್ದು. ಸೊ ಇದನ್ನು ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ, ಫಸ್ಟ್ ನೋಡಿಬಿಡಿ.
ಯಾರು ಸ್ವಾಮಿ ಬಂದಿರೋದು? ಯಾರು ಸ್ವಾಮಿ ಬಂದಿರೋದು? ಶಾಂತ ರೂಪದಲ್ಲಿ ಬರ್ಬೇಕು. ಯಾರು ಶಾಂತ ರೂಪದಲ್ಲಿ ಯಾರು ಬಂದಿರೋದು? ಯಾವ ದೇವರು? ಹೆಸರು ಹೆಸರು ಹೇಳಿದ್ರೆ ತಾನೇ ಗೊತ್ತಾಗೋದು. ಆ ಯಾವ ದೇವರು?
ಶಿವನ ಬಾಲಶಿವ, ಬಾಲಶಿವ, ಬಾಲಶಿವನ ರೂಪ ಸ್ವರೂಪ.
ಶಿವಪ್ಪನ ಬಂದಿರೋದು?
ಶಿವ ಬಾಲಶಿವ, ಬಾಲಶಿವ ಶಿವನ ರೂಪ.
ಪಾದಶಿವ, ಹಾಂ, ಏನು ತೊಂದರೆ ಆಗ್ತೈತೆ ನಿನ್ನ ಮಗನ? ಏನಕ್ಕೆ ಬಂದವನು ಈ ಜಾಗಕ್ಕೆ? ಈ ಸನ್ನಿಧಾನಕ್ಕೆ ಏನಕ್ಕೆ ಬಂದವನು? ಹಾಂ
ಮಗನೇ, ನಂದು ಜಾಗದಲ್ಲಿ ಆಗ್ತಾ ಇಲ್ಲ.
ಹಾಂ, ಇವಾಗ ನಮ್ಮ ಹಾಂ ಹಾಂ, ಇವಾಗ ನಾವು ಏನು ಮಾಡ್ಕೊಡ್ಬೇಕು ಹೇಳು?
ಸಾಧನೆ ಮಾಡಬೇಕು, ಸಾಧನೆ ಆಗಬೇಕು.
ನಮ್ಮಿಂದ ಆಗುತ್ತಾ ನಿಮ್ಮ ಮಗನ ಕ್ಲಿಯರ್ ಮಾಡ್ಕೊಡಕ್ಕ?
ಆಗುತ್ತೆ.
ಯಾವ ಥರ ಆಗುತ್ತೆ ಅಂತ ಬಂದಿದ್ದೀರ ನಂಬಿಕೆಯಿಂದ? ನಮ್ಮಲ್ಲಿ ಏನೇ ಒಂದು ಶಕ್ತಿ ಇಲ್ಲಲ್ಲ.
ಶಕ್ತಿ ಎಲ್ಲ ಐತಿ.
ಯಾವುದೋ ದೇವ್ರೈತೆ ನಮ್ಗೆ.
ಸಾಕ್ಷಾತ್ ಪರಮೇಶ್ವರಿ ಅವತಾರ ಐತಿ.
ಹಾಂ, ಆಮೇಲೆ ಆಮೇಲೆ
ಶನೇಶ್ವರ.
ಇದೊಂದು.
ಹಾಂ, ಎಷ್ಟು ವರ್ಷಗಳಿಂದ ಮಾಡಿದ್ರು ಕಟ್ಟಾಕಿದ್ರು?
ಒಂದು 3-4 ವರ್ಷ ಆಯಿತು.
ಹಾಂ,
3-4 ವರ್ಷ ಆಯಿತು.
3-4 ಲಕ್ಷ.
ಅದೇ ಬೀದಿಯವರು ಒಟ್ಟು 10ರಿಂದ 15 ಮನೆಯವರು ಇವನು ಕೀಳು ಜಾತಿಯನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ.
ಹಾಂ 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 ಹಾಂ, ಇವಾಗೆಲ್ಲ ಕರೆಕ್ಟಾಗಿ ಬಂದಿದ್ಯಾ ಇವಾಗ?
ಹ್ಞೂ
ಹಾಂ, ಇವಾಗ ಕರೆಕ್ಟಾಗಿ ಬಂದಿದ್ಯಾ?
ಒಂದು ತಡ್ಕೊಳ್ಳೋ ಶಕ್ತಿ ಇಲ್ಲ, ಒಂದು ತಡ್ಕೊಳ್ಳೋ ಶಕ್ತಿ ಇಲ್ಲ ನನ್ನ ಈಗ.
ಹಾಂ ಹಾಂ
ಒಂದು ಕರೆಕ್ಟಾಗಿ ನಾನು ತಡ್ಕೊಳ್ಳೋ ಶಕ್ತಿ ಬೇಕು.
ಹಾಂ
ಮಡಿ ಮೈಲಿಗೆ ಕರೆಕ್ಟಾಗಿರ್ಬೇಕು.
ಹಾಂ,
ಹ್ಞೂ
ಇವತ್ತಿಂದ ಸರಿ ಮಾಡ್ಕೊತೀಯಾ?
ಹ್ಞೂ ಪೂಜೆ ನನ್ನ ಮೆರೆಸೋಕೆ ಹೇಳು.
ಹಾಂ ಹಾಂ, ಮೆರೆಸಿದ್ರೆ ನೀನೆಲ್ಲ ನೋಡ್ಕೊತೀಯಾ?
ಹ್ಞೂ, ಅಲ್ಲಿಗೆ ಒಂದು ಕಷ್ಟ ಎಲ್ಲ ಕಳೆದೋಯ್ತು.
ಹಾಂ, ಸರಿನಪ್ಪ, ಆಯ್ತು.
ಸೊ ಇದು ಒಂದು ರೀತಿ ಇವೆರಡು ವಿಚಾರಗಳು ನಮಗೆ.
ಹ್ಞೂ
ಒಬ್ಬರು ಬಂದು ಅವ್ರಿಗೆ ಫಿಸಿಕಲಿ ಕೈಗಳು ಬಂದು ತುಂಬ ಚಿಕ್ಕದೈತೆ ಅವ್ರಿಗೆ.
ಹ್ಞೂ, ಅವರು ಹ್ಯಾಂಡಿಕ್ಯಾಪ್ ಅವರು.
ಬಾಲಶಿವ ಅಂತ ಅವರಲ್ಲಿ ಬಂದಿದ್ದು ಒಂದು ದೈವ ಅಂತ ಹೇಳ್ತಾ ಇದ್ದಾರೆ.
ಹೌದು. ಹ್ಞೂ,
ಸೊ ಅದು ಆಮೇಲೆ ಇನ್ನೊಬ್ಬರದ್ದು ಫಸ್ಟ್ ಅದು ಯಾವ ಥರ ಅವರು, ಯಾಕಂದರೆ ಅವರು ಫಿಸಿಕಲಿ ತುಂಬ ಹ್ಯಾಂಡಿಕ್ಯಾಪ್ ಇದ್ದಾರೆ ಅವರು ವ್ಯಕ್ತಿ.
ಅವರು ಬಂದು ಹಾಂ, ಹ್ಯಾಂಡಿಕ್ಯಾಪು
ಸೊ ಅವ್ರ ಮೇಲೆ ದೇವರು ಬಂದೈತೆ.
ದೇವರು ಬರ್ತೈತೆ. ಶಿವಪಾದಪ್ಪ ಅಂತ, ಶಿವಪಾದಪ್ಪ ಅಂತ.
ಶಿವಪಾದಪ್ಪ ಅಲ್ಲ? ಓಕೆ. ಹಾಂ
ಅವರು ಮನೆಯಲ್ಲೇ ಪಾಯ ಹೊಡೆಯೋ ಟೈಮಲ್ಲಿ ದೇವರು ವಿಗ್ರಹ ಸಿಕ್ಕಿದ್ದು, ಈಶ್ವರ ಲಿಂಗ ಸಿಕ್ಕೈತೆ ಹಳೇ ಕಾಲದ್ದು.
ಹಾಂ, ಓಕೆ. ಅಂದರೆ ಮನೆ ಪಾಯ ಅಂದರೆ ಹಳೆ ಮನೆ ದಬ್ಬಬೇಕಾದ್ರೆ.
ಹಾಂ, ಹಳೆ ಮನೆ ಹತ್ರ ಇದು ಮಾಡೋ ಟೈಮಲ್ಲಿ ದೇವ್ರದ್ದು ವಿಗ್ರಹ ಸಿಕ್ಕೈತೆ ಅದು.
ಹ್ಞೂ
ಅದು ಕರೆಕ್ಟ್ ಇರೋ ಜಾಗದಲ್ಲಿ ಅವರು ಇದು ಮಾಡಿಲ್ಲ. ಹಿಂಗೆ ಫೋನ್ ಮಾಡ್ಕೊಂಡು ಬಂದಿದ್ರು.
ಹಾಂ.
ಅವ್ರ ಪಾಪ ನಾನು ಅವ್ರಿಗೇನು ಕೊಡೋಕ್ಕೂ ಇರಲಿಲ್ಲ. ಒಂದು 5 ರೂಪಾಯಿ ನನಗೆ ಗುರುದಕ್ಷಿಣೆ ಕೊಟ್ಟಿದ್ರೆ 50 ರೂಪಾಯಿನ ಅವ್ರಿಗೆ ಕೊಟ್ಟು ಕಳಿಸ್ಬಿಟ್ಟಿದ್ರು.
ಓಕೆ. ಹಾಂ.
ಅವ್ರನ್ನ ಇದು ನೋಡಿಬಿಟ್ಟು ಟೈಮ್ ನಾವು ಎಲ್ಲ ಆಚೆ ಇದ್ದೆ, ಫೋನ್ ಮಾಡ್ತಾನೆ ಇದ್ರು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಸ್ವಾಮಿ, ನಿಮ್ಮನ್ನು ಭೇಟಿ ಆಗಲೇಬೇಕಾ, ಯಪ್ಪ ನನಗೆ ವಾಗ್ದಾನ ಕೊಡ್ತಾನೆ ಇದ್ದಾನೆ, ನಾನು ನಿಮ್ಮನ್ನು ನೋಡಲೇಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸರಿ ಆಯಿತು ಬರಪ್ಪ ಅಂತ ನೋಡಿದ ತಕ್ಷಣ ನೋಡಿದ್ರೆ ನನಗೇನೋ ಒಂಥರ ಇದಾಯಿತು.
ಹ್ಞೂ
ಸರ್ ಅವರು ಒಂದು 50 ರೂಪಾಯಿ ಅಲ್ಲೇ ದಕ್ಷಿಣೆ ತಿಕ್ಕಿದ್ರು.
ಹ್ಞೂ
ಅವ್ರು ಹೋಗೋ ಟೈಮಲ್ಲಿ ಅದನ್ನು ಎತ್ಕೊಟ್ಬಿಟ್ಟು ಏನೋ ಊಟ ಗೀಟ ಏನೋ ಮಾಡ್ಕೊಂಡು ಹೋಗು, ಏನಿದ್ರೆ ಡೌಟ್ ಇದ್ದರೆ ನನಗೆ ಫೋನಪ್ಪ, ನಾನು ಏನು ಬೇಕು ನಿನ್ಗೆ ಹೆಲ್ಪ್ ಮಾಡಿಕೊಡ್ತೀನಿ ಅಂತ.
ಹ್ಞೂ ಹ್ಞೂ
ಆಮೇಲೆ ಆ ಲಿಂಗ ಎಲ್ಲ ಇಕ್ಕಿ ಪೂಜೆ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೂ ತುಂಬ ತೊಂದರೆ ಕೊಟ್ಟು ಅಲ್ಲಿನೂ ಸರಿಯಾಗಿ ಇದ್ವಾರ ಬರ್ತಾ ಇರಲಿಲ್ಲ.
ಹ್ಞೂ.
ಆವಾಗ ಇಲ್ಲಿ ಬಂದಮೇಲೆ ಫುಲ್ ಫೋರ್ಸಾಗಿ ಬಂದುಬಿಟ್ಟಿದ್ರು.
ಓಕೆ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಈ ಜಾಗದಲ್ಲಿ ತುಳಿದ ತಕ್ಷಣ.
ಅಂದರೆ ಇಷ್ಟೊಂದು ಫೋರ್ಸಾಗಿ ಅಲ್ಲೆಲ್ಲೂ ಬಂದಿರಲಿಲ್ಲ, ಇಲ್ಲೇ ಬಂದಿದೆ ನಿಮ್ಮ ಜಾಗದಲ್ಲಿ.
ಹಾಂ, ಬಂದಿರಲಿಲ್ಲ. ಹಾಂ, ಇಲ್ಲೇ ಬಂದಿರೋದು.
ಓಕೆ. ಅದು ಶಿವಪಾದಪ್ಪ.
ಶಿವಪಾದಪ್ಪ ಅಂತ.
ಓಕೆ, ಅಂದರೆ ಶಿವನೇ.
ಹ್ಞೂ, ಶಿವನೇ ಅದು.
ಅಂದರೆ ಆ ಲಿಂಗ ಸಿಕ್ಕಿರೋದ್ರಿಂದ ಆ ಟೈಮ್ನಲ್ಲಿ ಇವ್ರಿಗೆ ಅದು ಬಂದಿದೆ.
ಹೌದು.
ಅದು ಲಿಂಗ ಸಿಕ್ಕಿ.
ಇವರು ಅವ್ರ ಮನೆಯವರೆಲ್ಲ ಪಾಪ ಇವ್ನ ಯಾರೂ ನಂಬೋದೇ ಇಲ್ಲ.
ಹಾಂ.
ಆ ಕೈಗಳು ಬೇರೆ ಹಂಗೈತೆ, ಏನು ಕೆಲಸ ಇದೆಲ್ಲ ಮಾಡೋಕ್ಕಾಗಲ್ಲ, ಏನು ಕೆಲಸನೇ ಇದು ಮಾಡೋಕ್ಕಾಗಲ್ಲ.
ಹೌದು, ಏನು ಕೆಲಸನೇ ಮಾಡೋಕ್ಕಾಗಲ್ಲ ಅವರು. ಹ್ಞೂ
ಅದಕ್ಕೋಸ್ಕರ ಹಿಂಗೆ ಯೂಟ್ಯೂಬಲ್ಲಿ ನೋಡಿಕೊಂಡು ಇವ್ರು ಯಾರೋ ರಿಲೇಷನ್ ಇದೆ ಅಂತ ಹೇಳ್ಬಿಟ್ಟು ಅವರು ಯಾರೋ ಹೇಳಿದಂತೆ ಇಲ್ಲಿ ಪರವಾಗಿಲ್ಲ ಅವರು ಚೆನ್ನಾಗಿ ನೋಡ್ತಾರೆ, ಹೋಗ್ಬಿಟ್ಟು ಬಾ ಟೈಮ್ ಅಂತ.
ಹ್ಞೂ ಹ್ಞೂ
ಆಮೇಲೆ ಬಂದಮೇಲೆ ಫುಲ್ಲು ಫೋರ್ಸಾಗಿ ಇದಾಗ್ಬಿಡ್ತಲ್ಲಿ, ಫುಲ್ಲು ಚೆನ್ನಾಗಿ ಮಾತಾಡ್ತಾರೆ.
ಹ್ಞೂ. ಮಾತಾಡ್ತಾ ಇದ್ದಾರೆ. ಸೊ ಈಗ ಅವ್ರಿಗೆ ಯಾವ ಥರ ಸಮಸ್ಯೆ, ಏನಕ್ಕೋಸ್ಕರ ಅವರು ಬಂದಿದ್ದರು?
ಅವರು ಊರವರೇನೆ ಅದು ದೇವ್ರ ವಿಗ್ರಹ ತೆಗೆದಿದ್ದಾರೆ.
ಹ್ಞೂ.
ಅಲ್ಲಿ ತೆಗೆದಿರೋ ಜಾಗದಲ್ಲೇ ಪ್ರತಿಷ್ಠಾಪನೆ ಮಾಡಿಸ್ಬೇಕಾಯ್ತು. ಅವರು ಎಲ್ಲಿ ತೆಗೆದಿರ್ತಾರೋ ಯಾವುದೇ ಜಾಗದ ಇವ್ರದೇ ಅಂತಿಲ್ಲ, ಪ್ರತಿಯೊಬ್ಬರಿಗೆ ಎಲ್ಲನ ಭೂಮಿಯಲ್ಲಿ ಸಿಕ್ಕಿದರೆ ಅವನ್ನ ಅದೇ ಜಾಗದಲ್ಲೇ ಅವರು ನೆಲೆಸಬೇಕು.
ಅಲ್ಲೇ ಆ ಜಾಗದಲ್ಲಿ. ಹಾಂ. ಹ್ಞೂ. ಅಲ್ಲೇ ಒಂದು ದೇವಸ್ಥಾನ ಥರ ಪೂಜೆ ಮಾಡಿಕೊಂಡು.
ಯಾವ್ದಾದ್ರು ಅವ್ರು ಚಿಕ್ಕ ದೊಡ್ಡದೇನು ಮಾಡ್ತಾಯಿದ್ರು ಒಂದು ಚಿಕ್ಕದಾಗನ ಒಂದು ಮಾಡ್ಕೊಂಡ್ರೆ ಆ ಶಕ್ತಿ ಅನ್ನೋದು ಅಲ್ಲಿ ಇರ್ತೈತೆ.
ಹ್ಞೂ.
ಅದು ಇವ್ರು ಎತ್ಕೊಂಡು ಹೋಗ್ಬಿಟ್ಟು ಜಮೀನಲ್ಲಿ ಇಕ್ಬಿಟ್ಟವ್ರು.
ಹಾಂ, ಇವರು ಜಾಗ ಚೇಂಜ್ ಮಾಡಿದ್ರು.
ಹಾಂ, ಜಾಗ ಚೇಂಜ್ ಮಾಡಿ ಅವ್ರೇನು ಮಾಡಿದಾರೆ, ಸ್ಥಳ ಚೇಂಜ್ ಮಾಡಿದ ತಕ್ಷಣ ಇವ್ರಿಗೂ ಅವರು ಕರೆಕ್ಟಾಗಿ ಹೊಂದಾಣಿಕೆ ಆಗ್ತಲ್ಲ.
ಹಾಂ.
ಅವ್ರ ರಿಲೇಷನ್ ಅವರೇ, ಅವ್ರ ಅಣ್ಣ ಇವರು ತುಂಬ ಅವರು ಇವ್ರಿಗೇನೋ ಮಾಡಿಬಿಟ್ಟಿದ್ದಾರೆ, ಇವನೇನೋ ಮಾಡ್ತಾನೆ ನಿನ್ನ ಅನ್ನೋ ಲೆಕ್ಕಾಚಾರಕ್ಕೆ ಇದು ಮಾಡ್ತಾವನು.
ತೊಂದರೆ. ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ಆವಾಗ ಅದು ಈ ಥರ ಎಫೆಕ್ಟ್ ಆಗೈತೆ ಅವ್ರಿಗೆ.
ಹೌದು,
ಸೊ ಇವರು ಏನು ಕೆಲಸ ಮಾಡ್ತಾಯಿಲ್ಲ,
ಏನು ಮಾಡೋಕ್ಕಾಗಲ್ಲ. ಎರಡು ಕೈನವ್ರಿಗೆ ಫುಲ್ಲು ಹ್ಯಾಂಡಿಕ್ಯಾಪ್ ಅವ್ರಿಗೂ.
ಹ್ಯಾಂಡಿಕ್ಯಾಪ್ ಇದ್ದಾರೆ. ಯಾವ ಊರವ್ರು ಇವರು?
ಇವರು ಗುಲ್ಬರ್ಗ ಸೈಡಲ್ಲಿ ಅನ್ಸುತ್ತೆ.
ಉತ್ತರ ಕರ್ನಾಟಕ.
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಏನು ಫೋನ್ ನಂಬರ್ ಏನು ಇಟ್ಟಿಲ್ಲ ಅವ್ರದ್ದು?
ಹ್ಞೂ, ಇಲ್ಲ, ಅವ್ರದ್ದು ಸುಮಾರು ದಿವಸ ಆಯ್ತು ಬಂದವರು.
ಹ್ಞೂ. ಆಮೇಲೆ ಇನ್ನೊಬ್ಬರು ಕೂಡ ಒಂದು ದೇವರು ಬರ್ತಾ ಇದೆ.
ಹೌದು, ಅವರು ಸಾಯಿಬಾಬಾನ ದೇವಸ್ಥಾನ ಪೂಜೆ ಮಾಡ್ತಾರೆ.
ಹಾಂ.
ದೇವಸ್ಥಾನ ಎಲ್ಲ ಇದೆ. ಅವ್ರ ಹೆಂಡತಿಗೂ ದೇವ್ರು ಬರ್ತೈತೆ, ಇವ್ರಿಗೂ ದೇವ್ರು ಬರ್ತೈತೆ.
ಹ್ಞೂ.
ಇವ್ರಿಗೆ ಇರೋರೆಲ್ಲನೂ ಶತ್ರುಗಳೇ.
ಹಾಂ.
ಇವರೇನೋ ಕಂಡಮ್ ಜಾತಿ ಅಂತ ಹೇಳ್ಬಿಟ್ಟು ಇವರೆಲ್ಲ ಇದು ಮಾಡಬಾರ್ದು, ಜಾತಿ ಭೇದ ನೋಡ್ಬಿಟ್ಟು ಇವನ್ನ ಇಂಪ್ರೂವ್ಮೆಂಟ್ ಮಾಡಬಾರ್ದು, ಇವನೇನೋ ಮಾಡಿ ತುಳಿಬೇಕು.
ಓಕೆ. ಹಾಂ. ಹ್ಞೂ ಹ್ಞೂ.
ಬರೀ ಕ್ರಿಶ್ಚಿಯನ್ ಅವರೇ ಅವ್ರನ್ನ ಏರಿಯಾದೇ ಆಡ್ತಾ ಇದ್ದಾರಂತೆ.
ಅವರಿರೋ ಏರಿಯಾದಲ್ಲಿ.
ಅವರು ಕ್ರಿಶ್ಚಿಯನ್ ಅವರು ಅಲ್ಲೇ ಜಾಸ್ತಿ ಇರೋದಂತೆ, ಬರೀ ಕ್ರಿಶ್ಚಿಯನ್ ಅವರೇ ಇರೋದಂತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವನು ಏನೇ ಮಾಡ್ಲೂ ಇಂಪ್ರೂವ್ಮೆಂಟ್ ಮಾಡಬಾರ್ದಲ್ಲಿ, ಇವನ್ ದೇವಸ್ಥಾನನೇ ಕ್ಲೋಸ್ ಮಾಡಬೇಕು ಅಂತೇಳ್ಬಿಟ್ಟು ಇವ್ರನ್ನ ಏನೇನೋ ಇದು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಸೊ ಇವರು ದೇವಸ್ಥಾನ ಕಟ್ಟವ್ರೆ.
ಹಾಂ, ದೇವಸ್ಥಾನ ಮೊದಲಿಂದನೇ ಐತೆ.
ಹ್ಞೂ
ಅವ್ರು ಮೊದಲಿಂದ ಇದ್ರೂ ದೇವರು ಇವ್ರಿಗೂ ಇದಾಗ್ತಿಲ್ಲ.
ಹ್ಞೂ
ಅವ್ರ ಹೆಂಡತಿಗೂ ದೇವ್ರು ಬರ್ತೈತೆ, ಇವನಿಗೂ ದೇವ್ರು ಬರ್ತೈತೆ.
ಹ್ಞೂ
ಇಬ್ಬರು ಸುಮಾರು ಕಡೆ ಅಲ್ಲಿ ಇಲ್ಲೆಲ್ಲ ಹೋಗ್ಬಿಟ್ಟಿದ್ದಾರೆ. ಅವ್ನು ಹೇಳ್ತಾನೆ, ಸ್ವಾಮಿ ನನಗೆಲ್ಲ ಕ್ಲಿಯರ್ ರೆಡಿ ಮಾಡಿಕೊಟ್ರೆ ನಾನು ಬೇಕಾದ್ರೆ ನಿನ್ಗೆ ನಾನು ಕಾರ್ ತಂದಿದ್ದೀನಿ, ನಾನು ಕಾರೇ ಕೊಟ್ಬಿಡ್ತೀನಿ ಅಂತ. ನೀನು ಕಾರು ಬೇಡ ಏನೂ ಬೇಡ, ಇನ್ನೊಂದು ಟೈಮ್ ಬೈ ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದಿದ ತಕ್ಷಣ ಹಂಗೇನೆ ಇದು ಮಾಡಿದ್ರು.
ಹ್ಞೂ ಹ್ಞೂ
ಇವಾಗ ದೇವ್ರವ್ರು ಯಾರನ್ನ ಬಂದರೆ ಹಂಗೆ ಕಟ್ಟಾಕಿದ್ರೆ ಅವ್ರನ್ನೇನು ಇದು ಮಾಡೋದೇ ಬೇಡ.
ಹ್ಞೂ
ಇವರು ಅವರು ಒಂಥರ ಫೋರ್ಸಾಗಿ ಎಳೆದು ಬಿಡ್ತಾರೆ.
ಸೊ ಹಾಂ
ಖರೆ ದೇವ್ರು ದೇವರೆಲ್ಲ ಇರ್ತಾರಲ್ಲ, ಇವ್ರು ದೇವ್ರು ಅಂದರೆ ಅವರು ಒಂದು ಇದು ಮಾಡಲ್ಲ. ಇವಾಗ ಮನುಷ್ಯರು ಅಂದರೆ ಅವನ ಕಷ್ಟದಲ್ಲಿದೆ ಅಂದರೆ ಯಾರೂ ಹೆಲ್ಪ್ ಮಾಡಲ್ಲ.
ಹ್ಞೂ
ಇವ್ರು ಆ ಥರ ನೋಡಲ್ಲ. ನನ್ನ ಸ್ಥಾನಕ್ಕೆ ಅಲ್ಲಿ ಬಂದಿದ ತಕ್ಷಣವೇ ಅವ್ರು ಫುಲ್ಲಾಗಿ ಎಳೆದು ಬಿಡ್ತಾರೆ.
ಹ್ಞೂ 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 ಸೊ ಅಲ್ಲಿ ನಿಮ್ಮಲ್ಲಿರೋ ಶಕ್ತಿಗಳೇ ಆ ಕೆಲಸ ಮಾಡಿಕೊಡುತ್ತೆ.
ನಾನು ಏನು ಮಾಡೋದೇ ಬೇಕಾಗಿಲ್ಲ, ಆ ಕೆಲಸ ಮಾಡಿಬಿಡ್ತಾರೆ ಅವ್ರು.
ಅವ್ರಿಗೇನು ಸಮಸ್ಯೆ ಐತೆ ಸರಿ ಮಾಡಿಕೊಡ್ತಾರೆ.
ಹಾಂ, ಅವ್ರು ಯಾರನ್ನ ಬರಲಿ, ದೇವ್ರು ಇರೋರು ಕರೆಕ್ಟಾಗಿದ್ದು ನಿಯತ್ತಾಗಿದ್ದಾರಂದರೆ, ಇಲ್ಲ ಅವರು ದೇವ್ರು ಬಂದರೆ ಇವರೇ ತಪ್ಪು ಮಾಡ್ತಾ ಇರ್ತಾರೆ ಕೆಲವರು.
ಹ್ಞೂ ಹಾಂ
ಅದು ಮಾಡೋದು, ಕೆಟ್ಟದ್ದು ಮಾಡೋದು, ಜನಗಳಿಗೆ ಕೆಟ್ಟದ್ದು ಮಾಡೋದು, ಅದು ಇದು ಮಾಡೋದೆಲ್ಲ ಮಾಡ್ತಾ ಇರ್ತಾರೆ. ಅವಾಗ ಆ ಥರ ಇದ್ರೂ ಇವ್ರೇನು ಮಾಡಲ್ಲ, ಮುಟ್ಟಕ್ಕೆ ಹೋಗಲ್ಲ ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ
ಅವ್ರು ನಿಯತ್ತಾಗಿದ್ದು ಅವ್ರು ತುಂಬ ಕಷ್ಟದಲ್ಲಿದ್ದರೆ ನಾನು ಅವ್ರಿಗೇನು ಮುಟ್ಟೋದೇ ಬೇಡ, ನಾನು ಮಾತಾಡ್ಸೋದೇ ಬೇಡ. ಇವ್ರು ಏನು ಬೇಕಾರೋ ಅದನ್ನು ಬಿಡುಗಡೆ ಮಾಡಿಬಿಡ್ತಾರೆ,
ಸೊ ಆ ಜಾಗದಿಂದ ಏನು ಮಾಡಬೇಕು ಸೊ ಈ ಶಕ್ತಿಗಳದೇ ಇಲ್ಲಿ ಕೆಲಸ ನಡೀತದೆ.
ಅವ್ರು. ಹೌದು. ಹ್ಞೂ
ಸೊ ಅದಾದಮೇಲೆ ಇನ್ನೂ ಒಂದು ಒಬ್ಬರದ್ದು ಹುಡುಗಂದು ಒಂದು ವಿಡಿಯೋ ಕಳಿಸಿದ್ದೀರಾ. ಸೊ ಇದು ಏನು ಸಮಸ್ಯೆ?
ಹ್ಞೂ ಆ ಹುಡುಗ ಪಾಪ ಬಂದು ಬ್ಯಾಕ್ ಪೇನೇ, ತುಂಬ ಬ್ಯಾಕ್ ಪೇನು.
ಹಾಂ
ಹಾಸ್ಪಿಟ್ಲ್ ತೋರಿಸೋನೆ ಪಾಪ, ಎಲ್ಲೆಲ್ಲ ಹೋಗಿ ತೋರಿಸಿದ್ದಾನೆ ಅವನು.
ಹ್ಞೂ ಹ್ಞೂ
ಅಲ್ಲೇ ಸೆಕೆಂಡಲ್ಲೇ ಕಟ್ಟು ಹೊಡಿತಾ ಇದ್ರೆ ಅವನಿಗೆ ಫುಲ್ ಫ್ರೀ ಆಗ್ಬಿಡ್ತು. ಅವನು ಅಷ್ಟು ಖುಷಿಯಾಗಿ ಮಾತಾಡ್ತಾನೆ ಅವನು ಪಾಪ.
ಹಾಂ.
ಎಲ್ಲರಿಗೂ ನಮಸ್ತೆ. ಸೊ ನನ್ನ ಹೆಸರು ನಂದೀಶ್ ಕುಮಾರ್ ಅಂತ. ನನಗೆ 28 ವಯಸ್ಸಾಗ್ತಿದೆ. ನನಗೆ L4 L5 ಜಾಸ್ತಿ ಜಾಸ್ತಿ ತುಂಬ ಹೊತ್ತು ಕೂತ್ಕೊಂಡು ಕೆಲಸ ಮಾಡಿ ನನಗೆ ನರ ಊದ್ಕೊಂಡ್ಬಿಟ್ಟಿತ್ತು. ತುಂಬ ದಿನ ಅದು ಬೆಡ್ ರೆಸ್ಟಲ್ಲಿದ್ದೆ ಕೆಲಸ ಮಾಡ್ತಿದ್ದೆ ನಾನು. ನನಗೆ ಅಷ್ಟು ಬೇಗ ರಿಸಲ್ಟ್ ಏನು ಕೊಟ್ಟಿರಲಿಲ್ಲ ಡಾಕ್ಟರ್ಸ್ ಎಲ್ಲ. ಬರೀ ರೆಸ್ಟ್ ತೊಗೊಂಡು ಒಂದೆರಡು ಟ್ಯಾಬ್ಲೆಟ್ ಕೊಟ್ಟು ಅಷ್ಟೇ ತಿನ್ಕೊಂಡು ಕೂತ್ಕೊಂಡು ಹಂಗೆ ನಿದ್ದೆ ಮಾಡ್ಕೊಂಡು ಕೆಲಸ ಮಾಡ್ತಿದ್ದೆ ನಾನು. ಸೊ nagaraj ಸ್ವಾಮಿ ಸರ್ ಹತ್ರ ಬಂದು ಇಲ್ಲಿ ಸ್ಪಾಟಲ್ಲಿ ನನಗೆ ಸ್ವಲ್ಪ ಕಡಿಮೆ ಆಯಿತು. ಡಿಫ್ರೆನ್ಸ್ ಗೊತ್ತಾಯ್ತಾರೆ ನನಗೆ. ಅವರು ಉಪಚಾರ ಮಾಡಿದ್ದು, ಕೂರಿಸಿದ್ದು, ನನಗೆ ಪೂಜೆ ಮಾಡಿಸಿದ್ದು ಡಿಫ್ರೆನ್ಸ್ ತುಂಬ ಚೆನ್ನಾಗಿ ಗೊತ್ತಾಗ್ತಿತ್ತು ನನಗೆ. ಅಷ್ಟು ಬಗ್ಗಕ್ಕಾಗ್ತಿರ್ಲಿಲ್ಲ ಮುಂಚೆ. ಸೊ L4 L5 ನರ ಮಧ್ಯದಲ್ಲಿ ಊದ್ಕೊಂಡಿರುತ್ತೆ ಅದು. ಸೊ ಅದು ವಿಪರೀತ ಬಾಧೆ ಹಿಂದೆ. ಮೂಳೆ ನೋವು ಇದು ಏನು ಮಾಡೋಕ್ಕಾಗಲ್ಲ, ಅಂದರೆ ನಿನಗೆ ಅಲ್ಲಾಡ್ಸೋಕ್ಕಾಗೋದಿಲ್ಲ. ಸೊ ಮೂಳೆ ನೋವು ಅಂದರೆ ಅಟ್ಲೀಸ್ಟು ಏನಾದ್ರು ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಇರ್ತವೆ. ಇದಕ್ಕೆ ಟ್ರೀಟ್ಮೆಂಟ್ ಇಲ್ಲ, ಇದಕ್ಕೆ ಬರೀ ರಿಲ್ಯಾಕ್ಸೇಷನ್ನೇ ಟ್ರೀಟ್ಮೆಂಟ್. ಸೊ ಇಲ್ಲಿ ಬಂದು ನನಗೇನೋ ಸ್ವಲ್ಪ ಓಕೆ ಅನ್ನಿಸ್ತು.
ಅವರೇ ನಿಮ್ಮ ಮುಟ್ಟಿರ ನಾನು ನೋಡಿದ್ರಾ?
ಇಲ್ಲ ಇಲ್ಲ, ಮುಟ್ಟಿಲ್ಲ, ಏನು ಮುಟ್ಟಿಲ್ಲ, ನನಗೆ ಅಷ್ಟು ಬರ್ತಾ ಇರಲಿಲ್ಲ.
ಹಾಂ ಹಾಂ, ಹಿಂಗೆ ಹಂಗೆ ಮಂತ್ರ ಹಾಕ್ಬಿಟ್ಟು ಅವರೇನೆ ಬಂದು ಅವರೇ ಮಾಡಿದ್ದಾರೆ.
ಹಾಂ, ಹೌದು ಹೌದು ಅಷ್ಟೇ.
ಶನೇಶ್ವರ ಸ್ವಾಮಿ, ಭದ್ರಕಾಳಿ, ನರಸಿಂಹಸ್ವಾಮಿ ಎಲ್ಲ ಮಾಡಿಕೊಟ್ಟವ್ರು ನಿನ್ಕ.
ಹಾಂ, ಆ ನಂಬಿಕೆ ಇದೆ.
ಹಾಂ, ಒಳ್ಳೇದಾಗುತ್ತೆ, ತಲೆ ಕೆಡಿಸ್ಕೊಬೇಡ.
Thanks.
ಅವನು ಅಲ್ಲೇ ಬಗ್ಗಿ ಎಲ್ಲ ನೋಡ್ತಾನೆ.
ಹ್ಞೂ
ಇಲ್ಲ ಸ್ವಾಮಿ, ನನಗೆ ಬೆನ್ನು ಇನ್ನು ಅಷ್ಟೇ ಅಂದ್ಕೊಂಡಿದ್ದೆ ನಾನು, ನೀವು ಹಿಂಗೆ ಸಮಯ ಇದು ಒಂದು 5 ನಿಮಿಷದಲ್ಲಿ ನನಗೆ ಕ್ಲಿಯರ್ ಆಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ಆ ಹುಡುಗನೇ ಫುಲ್ ಖುಷಿಯಾಗಿ ಮಾತಾಡ್ತಾನೆ ನೋಡಿ.
ಹ್ಞೂ ಮಾತಾಡಿದ್ದಾನೆ. ಸೊ ಎಷ್ಟು ದಿವಸದಿಂದ ಇತ್ತು ಸಮಸ್ಯೆ ಅವ್ರಿಗೆ?
ಒಂದೇ ದಿವಸನೇ ಅವನಿಗೆ ಸುಮಾರು ವರ್ಷದಿಂದ ಐತೆ.
ಬ್ಯಾಕ್ ಪೈನ್ ಆಸ್ಪತ್ರೆಗಳಲ್ಲಿ ಎಲ್ಲೂ ಸರಿ ಹೋಗಿರಲಿಲ್ಲ.
ಹಾಸ್ಪಿಟ್ಲಲ್ಲೂ ತೋರಿಸೋನೆ, ಡೈಲಿ ಮಾತ್ರೆ ತಿಂತಾನೆ, ಇಂಜೆಕ್ಷನ್ ಹಾಕ್ಸ್ಕೊಂಡ್ಬೇಕಂತಿದ್ದ, ಏನೋ ಒಂಥರ ಕಾಯಿಲೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಓಕೆ ಹಾಂ
ಆದರೆ ಅವ್ನ ಪಾಪ ಮಾಡಿರೋದು. ಮತ್ತು ಅವ್ರ ಅಮ್ಮ ಫುಲ್ ಖುಷಿ ಆಗ್ಬಿಟ್ಟು ಅವ್ರ ಅಮ್ಮನೂ ಫೋನ್ ಮಾಡಿದರು.
ಹ್ಞೂ <laughs> ಮಾತಾಡಿದರು.
ಹಾಂ, ಅವ್ರ ಅಮ್ಮ ಮಾತಾಡಿ, ಸಮಯ ಏನಾಗಿತ್ತು ಸಮಯ ಈ ಥರ ಆಗಿತ್ತಮ್ಮ ಅಂದರೆ, ನಮ್ಮ ಯಜಮಾನ್ ಏನೋ ಒಡವೆ ಅಂಗಡಿನೋ ಏನೋ ಐತೆ ಅಂತ ಹೇಳಿದ್ರು.
ಹ್ಞೂ
ಒಡವೆ ಅಂಗಡಿನೋ ಏನೋ ಏನೋ ಅಂಗಡಿ ಇದೆ ಅಂತ ಹೇಳಿದ್ರು ಅವರು.
ಅವ್ರದ್ದಾ? ಹ್ಞೂ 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 ಸೊ ಅವ್ರದ್ದು ಅಲ್ಲೇ ಸ್ಪಾಟಲ್ಲಿ ಕ್ಲಿಯರ್ ಆಯಿತು.
ಹಾಂ, ಸ್ಪಾಟಲ್ಲೇ ಕ್ಲಿಯರ್ ಆಯಿತು.
ಸೂಪರ್. ಸೊ ವೀಕ್ಷಕರೇ, ಇದೊಂದಷ್ಟು ಅಲ್ಲಿ nagaraj ಅವ್ರ ಹತ್ರ ಬಂದಾದಮೇಲೆ ಕೆಲವೊಂದು ದೈವಗಳು ಬಂದಿರೋದು. ಸೊ ಯಾರಾದರೂ ಏನಾದರೂ ಮಾಡಿಸಿರೋರು ಅಲ್ಲಿ ಹೋದಾಗ ಅಲ್ಲಿ ಸ್ಪಾಟಲ್ಲೇ ಕ್ಲಿಯರ್ ಆಗಿರೋದು, body pain ಸ್ಪಾಟಲ್ಲಿ ಕ್ಲಿಯರ್ ಆಗಿರೋದು, ಇವೆಲ್ಲ ಒಂದಷ್ಟು ರಿಯಲ್ ರಿಯಲ್ ವಿಡಿಯೋಗಳನ್ನ ನಾವು nagaraj ಅವ್ರ ಹತ್ರ ಸೊ ಅವ್ರು ನನಗೆ ಕಳಿಸ್ಕೊಟ್ಟಿದ್ರು, ಅವುಗಳನ್ನ ನಿಮ್ಮ ಮುಂದೆ ತೋರಿಸಿದ್ದೀನಿ. ಮತ್ತು ಅವರು ಕೂಡ ಅಲ್ಲೇ ಸ್ಪಾಟಲ್ಲೇ ಅವ್ರ ಕೈಯಲ್ಲಿ ಏನಾಗುತ್ತೋ ಅವ್ರು ಮಾಡಿದ್ದಾರೆ. ಮತ್ತು ಅವರಿಂದ ಇರೋ ಶಕ್ತಿಗಳು ಆ ಜಾಗದಲ್ಲಿ ಯಾವ ರೀತಿ ಅದೊಂದು ಅವರ ಸಮಸ್ಯೆಗಳನ್ನ ಕ್ಲಿಯರ್ ಮಾಡಿಕೊಡ್ಬೇಕು ಅದು ಮಾಡಿಕೊಟ್ಟು ಸೊ ಬಗೆಹರಿಸ್ಕೊಡ್ತಾ ಇದ್ದಾರೆ. ಈ ವಿಚಾರಗಳನ್ನ ಡೈರೆಕ್ಟ್ ಟು ಡೈರೆಕ್ಟ್ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಇನ್ನಷ್ಟು ಬೇರೆ ವಿಚಾರಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಮಾತಾಡ್ತೀವಿ. ನಮಸ್ಕಾರ ವೀಕ್ಷಕರೇ.